ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಛೀ ಛೀ ಛೀ, ಈಗ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ಪ್ರಪಂಚ ಕಂಡಂಥ ಅತಿ ದೊಡ್ಡ ಸೆಕ್ಸ್ ಸ್ಕ್ಯಾಂಡಲ್ ಎಂಬ ಕುಖ್ಯಾತಿಗೆ ಒಳಗಾಗಿರೋ ಪ್ರಜ್ವಲ್ ಕಾಮಣ್ಣ, ಸಾರಿ ಸಾರಿ, ಪ್ರಜ್ವಲ್ ರೇವಣ್ಣನ ಕಾಮಕಾಂಡ ಬಗೆದಷ್ಟು ಬಯಲು, ಕೇಳಲಿಕ್ಕೆ ಅಸಹ್ಯ. ಕರ್ನಾಟಕದ ಇತಿಹಾಸದಲ್ಲಿ ಘಟಿಸದ ಅತಿ ದೊಡ್ಡ ಘನಘೋರ ಕೃತ್ಯ ಅಂದರೆ ತಪ್ಪಾಗಲಾರದು. ಅತ್ಯಾಚಾರ ಮಾಡಿ ವಿಶ್ವ ಪರ್ಯಟನೆ ಹೋಗಿರ್ತಕ್ಕಂಥ ಸೋಕಾಲ್ಡ್ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣನ ಮತ್ತೊಂದು ಕಾಮ ಪುರಾಣದ ಕಥೆ ಇದು. ಇದನ್ನು ಕೇಳಿ ಸ್ವಲ್ಪ ಮುಜುಗರ ಪಟ್ಕೊಳ್ಬೇಡಿ, ನಾನು ಕೂಡ ನಾಚಿಕೆ ಇಲ್ಲದೆ ಇದನ್ನು ಹೇಳಲೇಬೇಕು. ಮಹಿಳಾ ಪೀಡಕ, ಸಮಾಜಕ್ಕೆ ಕಂಟಕ, ಇವ್ರ ಬಗ್ಗೆ ಪುಂಖಾನುಪುಂಖವಾಗಿ ಹೇಳಲಿಕ್ಕೆ ಯಾಕೆ ಮುಜುಗರ ಬಿಡಿ ಅನ್ನೋದು ಸಮಾಜದ ಸಾರ್ವಜನಿಕರ ಅಭಿಪ್ರಾಯ. ಇತ್ತ ಇವತ್ತು ಆದ ಬೆಳವಣಿಗೆಯಲ್ಲಿ GT ದೇವೇಗೌಡರು ಕಂಬಿ ಹಿಂದೆ ಕುಳಿತರು HD Revanna ಅವ್ರನ್ನ ಮಾತಾಡಿಸ್ಕೊಂಡು ಬಂದಿದ್ದಾರಂತೆ. ಮಾತನಾಡಿಸ್ಬೇಕಾದ್ರೆ ರೇವಣ್ಣ ಅವರು ಆ ಕಿಡ್ನಾಪ್ ಆದ ಮಹಿಳೆಯನ್ನು ನೋಡಿದ್ದೇ ನಾನು 6 ವರ್ಷದ ಹಿಂದೆ, ಇದಕ್ಕೂ ನನಗೂ ಸಂಬಂಧವೇ ಇಲ್ಲ ಅಂತ 10 ನಿಮಿಷ ಕಣ್ಣೀರು ಹಾಕಿದ್ರಂತೆ. ಅಬ್ಬಬ್ಬಬ್ಬಬ್ಬ, ಈ ರೀತಿಯಾಗಿ GT ದೇವೇಗೌಡರು ಪುಂಖಾನುಪುಂಖವಾಗಿ ಪುಂಗಿದ್ರೆ ಜನ ನಂಬೋಕೆ ದಡ್ರಲ್ಲ ಅಂತ ಜನಸಾಮಾನ್ಯರ ಮಾತುಗಳು. ಅದಿರಲಿ ಬಿಡಿ, ಮೈನ್ ಮ್ಯಾಟ್ರಿಗೆ ಬಂದುಬಿಡ್ತೀನಿ. ಕರ್ನಾಟಕವನ್ನು ವಿಶ್ವ ಭೂಪಟದಲ್ಲಿ ಎಲ್ಲರೂ ಕೂಡ ಗುರ್ತು ಹಿಡಿಯುವಂತೆ ಮಾಡಿದಂಥ HD Revanna, Prajwal Revanna, ಸಾರಿ ನಾನು ಮತ್ತೆ ಪ್ರಜ್ವಲ್ ಕಾಮಣ್ಣ ಅನ್ನ ಇಲ್ಲ ಇಲ್ಲ ಸರಿಯಾಗೇ ಹೇಳಿದ್ದೇನೆ ಬಿಡಿ, ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಮತ್ತೊಬ್ಬ ಸಂತ್ರಸ್ತೆ ಮಾಡಿರೋ ಆರೋಪಗಳನ್ನು ಸ್ವಲ್ಪ ಸಹನೆಯಿಂದ ನೀವೆಲ್ಲ ಕೇಳಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಚಪಲ ಚೆನ್ನಿಗರಾಯರ ಮೇಲೆ ಸಂತ್ರಸ್ತೆ ಮಾಡಿರ್ತಕ್ಕಂಥ ಆರೋಪಗಳು ಈ ರೀತಿಯಾಗಿದೆಯಾ ಅಂತ ಕೂಡ ಜನಸಾಮಾನ್ಯರು ಕೂಡ ಬೆಚ್ಚಿ ಬೀಳುವ ಸಂಗತಿ ಇದು. ಈಗಾಗಲೇ ಪಕ್ಷದಿಂದ ಅಮಾನತುಗೊಂಡಿರ್ತಕ್ಕಂಥ JDS ನಾಯಕ ಪ್ರಜ್ವಲ್ ರೇವಣ್ಣ ಮತ್ತು ಅವರ ತಂದೆ HD Revanna ವಿರುದ್ಧ ಮಹಿಳೆಯೊಬ್ಬರು ಮತ್ತೊಮ್ಮೆ ಲೈಂಗಿಕ ಕಿರುಕುಳ ಮತ್ತು ದೌರ್ಜನ್ಯದ ಆರೋಪವನ್ನು ಹೊರಿಸಿದ್ದಾರೆ. 4-5 ವರ್ಷಗಳ ಹಿಂದೆ ಬೆಂಗಳೂರಿನ ನಿವಾಸದಲ್ಲಿ ಪ್ರಜ್ವಲ್ ರೇವಣ್ಣ ತನ್ನ ತಾಯಿಯ ಮೇಲೆ ಅತ್ಯಾಚಾರ ಎಸಗಿದ್ರು ಅಂತ ಮಹಿಳೆ ತಿಳಿಸಿರೋದು. ಈಗಾಗಲೇ ವಿಶೇಷ ತನಿಖಾ ತಂಡ ಏನಿದೆಯಲ್ಲ, SIT ಮೂಲಗಳ ಪ್ರಕಾರ ಅವರು ವಿವರಿಸಿರ್ತಕ್ಕಂಥ ವಿವರವಾದ ಸಾಕ್ಷ್ಯ ದೊರೆತಿರೋದು. ತಂದೆ ಮತ್ತು ಮಗನಿಂದ ಲೈಂಗಿಕ ಕಿರುಕುಳ ಮತ್ತು ದೌರ್ಜನ್ಯ. ಸ್ವಲ್ಪ ಕಿವಿಯಲ್ಲಿ ಹತ್ತಿ ಹಿಡ್ಕೊಂಡ್ರೂ ತಪ್ಪಿಲ್ಲ, ಯಾಕೆ ಅಂತ ಹೇಳಿದ್ರೆ ಆ ರೀತಿಯಾದಂಥ ಘಟನೆ ಇದು. 2020 ಮತ್ತು 2021ರ ನಡುವೆ ಪ್ರಜ್ವಲ್ ರೇವಣ್ಣ ಅವರು ವಿಡಿಯೋ ಕಾಲ್ ಮಾಡಿ ಉತ್ತರಿಸುವಂತೆ ಮಾತು ಹೇಳ್ತಿದ್ರಂತೆ. ತನಗೆ ಮತ್ತು ತನ್ನ ತಾಯಿಗೆ ಅಪಾಯ ಮಾಡುವ ಬೆದರಿಕೆ ಹಾಕಿ ನನ್ನ ಬಟ್ಟೆಗಳನ್ನು ಬಿಚ್ಚುವಂತೆ ಮಾಡಿದ್ದಾರೆ ಎಂದು ಮಹಿಳಾ ವಿಶೇಷ ತನಿಖಾ ತಂಡದ ಮುಂದೆ ಆರೋಪ ಮಾಡಿದ್ದಾರೆ. ಈ ವಿಷಯದ ಕುರಿತಾಗಿ ಈಗಾಗಲೇ ಇಂಡಿಯಾ ಟುಡೇ ಕೂಡ ರಿಪೋರ್ಟ್ ಮಾಡಿದೆ. ಅವರು ಹೇಳಿರ್ತಕ್ಕಂಥ ಒಂದು ಕಂಪ್ಲೇಂಟ್ ಮಾಡಿರೋ ವಿಷಯಗಳು ನೋಡಿ ಹೇಗಿದೆ ಅಂತ. ಅವನು ನನಗೆ ಕರೆ ಮಾಡಿ, ಅಂದರೆ ಪ್ರಜ್ವಲ್ ನನಗೆ ಕರೆ ಮಾಡಿ ನನ್ನ ಬಟ್ಟೆಗಳನ್ನು ತೆಗೆಯುವಂತೆ ಹೇಳ್ತಾ ಇದ್ದ.
ಅವನು ನನ್ನ ತಾಯಿಯ ಮೊಬೈಲ್ಗೂ ಕೂಡ ಕರೆ ಮಾಡಿ ವಿಡಿಯೋ ಕರೆಗಳಿಗೆ ಉತ್ತರಿಸುವಂತೆ ಒತ್ತಾಯ ಮಾಡ್ತಾ ಇದ್ದ. ನಾನು ರಿಜೆಕ್ಟ್ ಮಾಡ್ತಾ ಇದ್ದೆ. ನಾನು ರಿಜೆಕ್ಟ್ ಮಾಡಿದಾಗ ನನಗೆ ಮತ್ತು ನನ್ನ ತಾಯಿಗೆ ಅಪಾಯ ಮಾಡ್ತೀನಿ ಅಂತಲೂ ಕೂಡ ಬೆದರಿಕೆ ಹಾಕಿದ್ದಾರೆ. ಘಟನೆಗಳ ಬಗ್ಗೆ ತಿಳಿದ ನಂತರ ನಮ್ಮ ಕುಟುಂಬವು ನಮಗೆ ಬೆಂಬಲ ಕೊಡ್ತು, ನಾವು ದೂರು ದಾಖಲಿಸಿದ್ದೇವೆ ಅಂತ ತಿಳಿಸಿದ್ದಾರೆ. ಅಂದರೆ ಈ ವಿಚಾರಗಳೆಲ್ಲವನ್ನು ಕೂಡ ಫ್ಯಾಮಿಲಿಯಲ್ಲಿ ಹೇಳ್ಕೊಂಡ್ಮೇಲೆ ಇದನ್ನು ದೂರು ಕೊಡಬೇಕು ಅಂತ ಹೇಳೇ ಕೊಟ್ಟಿದ್ದಾರೆ. ಜೊತೆಗೆ ನನ್ನ ತಾಯಿ ಮೇಲೆ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಮಾಡಿದ್ದಾರೆ ಮತ್ತು ಲೈಂಗಿಕ ಕಿರುಕುಳ ನೀಡಿದ್ದಾರೆ. ನನ್ನ ತಾಯಿ ಮೇಲೆ HD Revanna ಕೂಡ ಬಹಳಷ್ಟು ಕಿರುಕುಳವನ್ನು ಕೊಟ್ಟಿದ್ದಾರೆ. ಅವರಿಗೆ ಸಹಕಾರ ನೀಡದೇ ಇದ್ದರೆ ತನ್ನ ಗಂಡನ ಕೆಲಸವನ್ನು ಕೂಡ ಕಸಿದುಕೊಳ್ತೀವಿ, ಅವನನ್ನು ನಿರುದ್ಯೋಗಿಯನ್ನಾಗಿ ಮಾಡುತ್ತೇನೆ ಮತ್ತು ನಿನ್ನ ಮಗಳ ಮೇಲೂ ಕೂಡ ಅತ್ಯಾಚಾರ ಮಾಡ್ತೀನಿ ಅಂತ ಪ್ರಜ್ವಲ್ ರೇವಣ್ಣ ಅವ್ರ ತಾಯಿಗೆ ಬೆದರಿಕೆ ಹಾಕ್ತಾ ಇದ್ನಂತೆ. ನಾವು ದೂರು ದಾಖಲಿಸಿದ ನಂತರವೂ ತನ್ನ ತಂದೆಯನ್ನು ಕೆಲಸದಿಂದ ವಜಾ ಮಾಡಲಾಗಿದೆ ಅಂತ ಮಹಿಳೆ ತಾನು ಅನುಭವಿಸಿದಂಥ ಕಷ್ಟಗಳನ್ನು ವಿವರಿಸಿದ್ದಾರೆ. ಎಷ್ಟೆಲ್ಲ ಕಿರುಕುಳ ಕೊಟ್ಟಿರ್ಬೋದು, ಎಷ್ಟು ಅಧಿಕಾರ ಮತ್ತು ದರ್ಪದಿಂದ ವರ್ತಿಸಿರ್ಬೋದು ನೋಡಿ. ಬಟ್ ಆದರೆ ಇಲ್ಲಿಗೆ ನಿಂತಿಲ್ಲ ಅವ್ರ ಕಂಪ್ಲೇಂಟು. 2020 ಮತ್ತು 2021 ನಡುವೆ ಸಂಭವಿಸಿದ ನಿರಂತರ ಕಿರುಕುಳ ಇದು ತನ್ನ ಕುಟುಂಬಕ್ಕೆ ದೊಡ್ಡ ನಷ್ಟವನ್ನೇ ಉಂಟು ಮಾಡಿದ್ದಾರೆ. ನಾವುಗಳು ತಮ್ಮ ಮೊಬೈಲ್ನ ನಂಬರ್ನೂ ಕೂಡ ಬದಲಾಯಿಸಬೇಕಾಯಿತು ಇವರು ಅತಿ ಕೀಚಕ ಕೃತ್ಯದಿಂದ ಅಂತ. ಪ್ರಜ್ವಲ್ ರೇವಣ್ಣ ತಮ್ಮ ಮನೆಯಲ್ಲಿ ಮಹಿಳಾ ಕೆಲಸಗಾರರಿಗೆ ಕಿರುಕುಳವನ್ನು ನೀಡ್ತಾನೆ ಇರ್ತಾರೆ ಅಂತ ಮಹಿಳೆ ಆರೋಪ ಮಾಡಿರೋದು. ಜೊತೆಗೆ ರೇವಣ್ಣ ಅವ್ರದ್ದು ಒಂದು ಕಯಾಲಿ ಅಂತ ನೋಡಿ ಅವರು ಆರೋಪ ಮಾಡಿರೋದು. ರೇವಣ್ಣ ಅವರು ಹಣ್ಣು ಕೊಡೋ ನೆಪದಲ್ಲಿ ಮಹಿಳಾ ಕೆಲಸಗಾರರಿಗೆ ಲೈಂಗಿಕ ಕಿರುಕುಳ ನೀಡುವುದು ಸತ್ಯ. ಪ್ರಜ್ವಲ್ ನನ್ನ ತಾಯಿಯ ಮೇಲೆ ಅತ್ಯಾಚಾರವನ್ನು ಎಸಗಿದ್ದಾನೆ. ಸದ್ಯ ಈ ಘಟನೆಗಳ ಬಗ್ಗೆ ಕೇವಲ 3 ಜನರು ಹೊರಬಂದು ಸಾರ್ವಜನಿಕವಾಗಿ ಮಾತನಾಡಿದ್ದಾರೆ. ಇನ್ನೂ 3 ಕೆಲಸಗಾರರು ಈ ಬಗ್ಗೆ ಮಾತನಾಡಿಲ್ಲ. ಅವರೂ ಕೂಡ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ ಅಂತ ಮಹಿಳೆ ಆರೋಪ ಮಾಡಿರೋದು. ಅಂತೂ ಮನೇಲಿರೋ ಕೆಲಸಗಾರ ಯಾರನ್ನೂ ಕೂಡ ಇವರು ಬಿಟ್ಟಿಲ್ಲ. ಇವರ ಲೈಂಗಿಕ ತೃಷೆ, ಕಾಮದ ತೃಷೆಯನ್ನು ತೀರಿಸ್ಕೊಳ್ಳಿಕ್ಕೆ ಅವರ ಖಾಸಗಿ ಅಂಗಾಂಗಗಳನ್ನು ನೋಡದೇ ಇದ್ದರೆ ಈ ಥರದ ವ್ಯಕ್ತಿಗಳಿಗೆ ಊಟ ಮಾಡೋದು ಕೂಡ ಅರಗೋದಿಲ್ವೋ ಏನೋ. ಅಥವಾ ಈ ಅಬಲೆಯರ ಮೇಲೆ ನಿರಂತರವಾಗಿ ಲೈಂಗಿಕ ದೌರ್ಜನ್ಯವನ್ನು ಮಾಡದೇ ಇದ್ದರೆ ರಾತ್ರಿ ನಿದ್ದೆನೂ ಕೂಡ ಬರೋದಿಲ್ವೋ ಏನೋ. ಸಾಮಾಜಿಕ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಕ್ಕಂಥ ಕತೆಗಳಿದು. ಅದೇನೇ ಇರಲಿ, ಮತ್ತೇನು ಕಂಪ್ಲೇಂಟ್ ಮಾಡಿದ್ದಾರೆ ನೋಡೋಣ, ಮುಂದೋಗೋಣ. ಘಟನೆ ನಡೆದು 2 ವರ್ಷಗಳ ನಂತರ ತಮ್ಮ ಜಮೀನನ್ನು ಕೂಡ ಮಾರಾಟ ಮಾಡುವಂತೆ ಮಾಡಲಾಯಿತು. ನನ್ನ ತಾಯಿ 4-5 ತಿಂಗಳಿಗೊಮ್ಮೆ ಮನೆಗೆ ಬರ್ತಾಯಿದ್ರು, ಅವರಿಗೂ ತುಂಬ ಕಿರುಕುಳ ನೀಡ್ತಾಯಿದ್ರು ಅಂತ ಕೂಡ ಆರೋಪ ಮಾಡಿದ್ದಾಳೆ. ಅಂದರೆ ಈ ಆರೋಪ ಮಾಡಿರ್ತಕ್ಕಂಥ ಹೆಣ್ಣು ಮಗಳಿದ್ದಾಳಲ್ಲ, ಆ ಕೆಲಸ ಮುಗಿಸ್ಕೊಂಡು 4-5 ತಿಂಗಳಿಗೊಂದ್ಸರಿ ಇವ್ರ ಮನೆಗೆ ಕಳಿಸ್ತಾ ಇದ್ರಂತೆ. ಅವಾಗ ಮನೆಗೆ ಬಂದಾಗೂ ಕೂಡ ತಡರಾತ್ರಿ 1 ಅಥವಾ 2 ಗಂಟೆ ಸುಮಾರಿಗೆ ಮಾತ್ರ ಕರೆ ಮಾಡ್ತಾ ಇದ್ರಂತೆ. ಅದು ಯಾವ ನಶೆಯಲ್ಲಿ ಇರ್ತಾಯಿದ್ರು, ಅದು ಯಾವ ಅಮಲ್ನಲ್ಲಿ ಇರ್ತಾಯಿದ್ರೋ ಗೊತ್ತಿಲ್ಲ. ಆದರೂ ನಮ್ಮೊಂದಿಗೆ ಅಷ್ಟೇನು ಮಾತನಾಡ್ತಾ ಇರಲಿಲ್ಲ. ಅಂದರೆ ತಮ್ಮ ತಾಯಿಗೆ 1 ಅಥವಾ 2 ಗಂಟೆ ಸುಮಾರಿಗೆ ಮಾತ್ರ ಕರೆ ಮಾಡ್ತಾಯಿದ್ರು. ನಮ್ಮ ತಾಯಿ ನಮ್ಮ ಜೊತೆಗೂ ಸರಿಯಾಗಿ ಮಾತನಾಡ್ತಾ ಇರಲಿಲ್ಲ. ಅವರು ನನ್ನ ತಾಯಿಯನ್ನು ಗುಲಾಮಳಂತೆ ನಡೆಸಿಕೊಂಡಿದ್ದಾರೆ, ನನ್ನ ತಂದೆಯ ಮೇಲೂ ಕೂಡ ಹಲ್ಲೆ ನಡೆಸಿದ್ದಾರೆ ಅಂತ ಮಹಿಳೆ ನೋವನ್ನು ಹಂಚ್ಕೊಂಡಿರೋದು.
ನಮ್ಮ ತಾಯಿ ಮತ್ತು ತನಗೆ ನ್ಯಾಯ ಬೇಕು, ದಯವಿಟ್ಟು ನ್ಯಾಯ ದೊರಕಿಸ್ಕೊಡಿ ಅಂತ ಕೂಡ ಕೇಳ್ಕೊಂಡಿದ್ದಾರೆ. 33 ವರ್ಷದ JDS ಸಂಸದ ಪ್ರಜ್ವಲ್ ರೇವಣ್ಣ ಮತ್ತು ಅವರ ತಂದೆ ರೇವಣ್ಣ ಮಹಿಳೆಯರ ಮೇಲೆ ಮಾಡಿರ್ತಕ್ಕಂಥ ದೌರ್ಜನ್ಯದ ಆರೋಪ ಇದಂತೂ ಈಗ ಸದ್ಯ ರಾಜಕೀಯವಾಗಿಯೂ ಕೂಡ ಬಿರುಗಾಳಿ ಎಬ್ಬಿಸಿದೆ. ಜೊತೆಗೆ ಮಹಿಳೆಯರ ಮೇಲೆ ಆಗ್ತಾ ಇರ್ತಕ್ಕಂಥ ಅತಿ ದೊಡ್ಡ ಲೈಂಗಿಕ ದೌರ್ಜನ್ಯ, ಇಡೀ ಸಮಾಜದ ಸ್ವಾಸ್ಥ್ಯ, ಇಡೀ ನಾಗರಿಕ ಸಮಾಜದ ಒಂದು ಆ ಗೌರವವನ್ನು ಅಲ್ಲಗಳಿತಕ್ಕಂಥ ಕಳಂಕ ತರುವಂಥ ಕೆಲಸವನ್ನು ಇವ್ರು ಮಾಡಿರೋದು ಅಂತ. ಇಂತಹ ನಾಯಕರೇ ನಾಳೆ ಫಯಾಜ್ ಬಗ್ಗೆ ಮಾತನಾಡ್ತಾರೆ, ಆಗಿರ್ತಕ್ಕಂಥ ಕೊಲೆಗಳ ಬಗ್ಗೆ ಮಾತನಾಡ್ತಾರೆ, ನ್ಯಾಯ ನೀತಿಗಳ ಬಗ್ಗೆ ಮಾತನಾಡ್ತಾರೆ. ಎಂತಹ ಕಾಮ ಪುರಾಣಗಳಿದು. ಸದ್ಯ ಈಗಾಗಲೇ SIT ಪ್ರಕರಣದಲ್ಲಿ ಒಂದು ಸಹಾಯವಾಣಿ ಸಂಖ್ಯೆಯನ್ನು ಕೂಡ ಕೊಟ್ಟಿದೆ. ಇಲ್ಲಿಯವರೆಗೂ 2 ಅತ್ಯಾಚಾರ ಮತ್ತು 1 ಅಪಹರಣ ಪ್ರಕರಣ ಸೇರಿದಂತೆ ಈ ವಿಷಯದಲ್ಲಿ 3 FIRಗಳನ್ನು ಕೂಡ ಈಗಾಗಲೇ ಹಾಕ್ಕೊಂಡಿದ್ದಾರೆ. ಬಟ್ ಈ ಕೇಸ್ನ ಹಾದಿ ಇದೆಯಲ್ಲ, ಪ್ರತಿ ದಿನಕ್ಕೂ ಪ್ರತಿ ದಿನಕ್ಕೂ ಒಂದು ಡಿಫ್ರೆಂಟ್ ಆ್ಯಂಗಲ್, ಡಿಫ್ರೆಂಟ್ ವರ್ಷನನ್ನು ತೆಗೆದುಕೊಳ್ತಾ ಇರೋದು. ಅದಕ್ಕೆ ನಾನು ಹೇಳಿದೆ, ಈ GT ದೇವೇಗೌಡರು ಇವತ್ತು ರೇವಣ್ಣ ಅವ್ರನ್ನ ಭೇಟಿ ಆದ್ರಲ್ಲ, ಅವ್ರನ್ನ ಭೇಟಿಯಾಗಿ ಬಂದಮೇಲೆ ಈ ಥರದ ಕತೆಗಳನ್ನು ಹೇಳ್ತಾ ಇದ್ದಾರೆ. ನನಗೆ ಲೈಂಗಿಕ ಸಂತ್ರಸ್ತೆಯ ಪರಿಚಯವಿಲ್ಲ, ಅವಳ ಜೊತೆ ನಾನು ಹೀಗೆ ವರ್ತಿಸಿಯೇ ಇಲ್ಲ, ನನಗೆ ದಯವಿಟ್ಟು ನ್ಯಾಯ ಬೇಕು, ನಾನು ಆ ಥರದ ವ್ಯಕ್ತಿ ಅಲ್ಲ, ನನ್ನನ್ನು ಇಲ್ಲಿ ಸಿಕ್ಸಾಕಲಾಗಿದೆ, ಈ ರೀತಿಯಾಗಿ ತನ್ನ ಅಳಲನ್ನು ತೋಡ್ಕೊಳ್ತಾರಲ್ಲ, ಇವೆಲ್ಲ ಕತೆಗಳನ್ನು ಕೇಳಿದಾಗ ಈ ಕಡೆ ಸಂತ್ರಸ್ತೆಯರು ಆರೋಪಗಳನ್ನು ಮಾಡಿದಾಗ ಒಂದಂತೂ ಪಕ್ಕ ಆಗುತ್ತೆ, ಇಲ್ಲಿ ಯಾವ ರೀತಿಯಾದಂಥ ದೊಡ್ಡ ಲೈಂಗಿಕ ದೌರ್ಜನ್ಯ ಹೆಣ್ಣು ಮಕ್ಕಳ ಮೇಲೆ, ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ಆಗಿದೆ, ಅವುಗಳನ್ನು ಮುಚ್ಚಾಕ್ಲಿಕ್ಕೂ ಯಾವ ರೀತಿಯಾದಂಥ ಕೃತ್ಯಗಳನ್ನು ಮಾಡಲಿಕ್ಕೂ ಕೂಡ ಇವರು ನಾಚೋದಿಲ್ಲ ಅನ್ನೋದು ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಇರೋದು. ಬಟ್ what ever, ಈ ಥರದ ಘಟನೆಗಳು ಇಲ್ಲಿಗೆ ನಿಲ್ಲಬೇಕು. ಈ ಥರದ ಘನಘೋರ ಕೃತ್ಯಗಳು, ಈ ಥರದ ಪೈಶಾಚಿಕ ಕೃತ್ಯಗಳು, ಈ ಥರದ ವರ್ತನೆಗಳು ನಿಲ್ಲಬೇಕು ಅನ್ನೋದೇ ನಮ್ಮ ವಾದ. ಜೊತೆಗೆ ಇದನ್ನು ರಾಜಕೀಯವಾಗೂ ಗಾಳವಾಗಿ ಬಳಸ್ಕೊಂಡವ್ರು ಯಾರು ಏನು ಅನ್ನೋದು ಇನ್ನೂ ಕೂಡ ಕನ್ಫ್ಯೂಷನ್ಸ್ನಲ್ಲಿದೆ. ಒಂದು ಕಡೆ ಇದೆಲ್ಲ DK Shivakumar ಅವರ ಒಂದು ಕೃತ್ಯ, ಅವರು ಒಂದು ಕಿಂಗ್, ಅವರೇ ಇದಕ್ಕೆಲ್ಲ ಮಾಸ್ಟರ್ ಮೈಂಡ್, ಅವರೇ ಇದಕ್ಕೆಲ್ಲ ಕಿಂಗ್ ಪಿನ್, ಇದನ್ನೆಲ್ಲವನ್ನು ಕೂಡ ಸೂತ್ರಧಾರಿಯಾಗಿ ಆಟ ಆಡಿಸ್ತಾ ಇರೋದೇ ಅವರು ಅನ್ನೋದು ಎಲ್ಲ ಮಾತುಗಳು ಒಂದು ಕಡೆ ಕೇಳಿ ಬರ್ತಾ ಇದೆ. ಬಟ್ ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಗೊತ್ತಿಲ್ಲ. ಈಗಾಗಲೇ ಈ ವಿಚಾರದಲ್ಲಿ ಪ್ರೀತಮ್ ಗೌಡ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಒಂದು ಕಡೆ ಈ ಆರೋಪಿಗಳನ್ನು ಕೂಡ, ಕೆಲವೊಂದು ಆರೋಪಿಗಳನ್ನು ಈ ವಿಡಿಯೋಸ್ಗಳನ್ನ ಹರಿಬಿಟ್ಟವ್ರನ್ನೂ ಕೂಡ ಬಂಧಿಸಲಾಗ್ತಾ ಇದೆ. ಎಲ್ಲ ಕಾದು ನೋಡೋಣ ಏನೇನಾಗುತ್ತೆ ಅಂತ. ಈಗ ಸದ್ಯಕ್ಕೆ ಈ ಕೇಳಿ ಬರ್ತಾ ಇರೋ ವಿಷಯಗಳು HD Revanna ಅವ್ರನ್ನ ಬಿಡುಗಡೆಗೊಳಿಸಲಾಗಿರ್ತಕ್ಕಂಥದ್ದು, ಅಂತೂ ಅವರಿಗೆ ಜಾಮೀನು ಸಿಕ್ಕಿದೆ. ಈಗ ಸಾಕ್ಷ್ಯ ನಾಶಗಳನ್ನು ಏನಾದರೂ ಮಾಡಲಿಕ್ಕೆ ಅವ್ರಿಗೊಂದು ಸದವಕಾಶ ಸಿಕ್ಕಂತ ಆಗಿಬಿಡ್ತು. SIT team ಇಷ್ಟೆಲ್ಲ ಸೀರಿಯಸ್ ಆಗಿ ಕೇಸನ್ನು ನಡೆಸಿದ್ರು ಏನು ಬಂತು ಅನ್ನೋದು ಸಾಮಾನ್ಯ ಜನರ ವಾದಗಳು. ಅವ್ರಿಗೂ ಕೂಡ ಒಂದು ಅನುಮಾನ ಬರುತ್ತೆ, ಇಷ್ಟೆಲ್ಲ ಇದನ್ನು ಇಷ್ಟು ಸೀರಿಯಸ್ ತೆಗೆದುಕೊಂಡು ಹೋಗ್ತಾ ಇರ್ತಾರೆ, ಇನ್ನೊಂದು ಕಡೆ ಪ್ರಜ್ವಲ್ ರೇವಣ್ಣ ಅವರು ಎಲ್ಲೋ ದೂರದಲ್ಲಿ ಕೂತ್ಕೊಂಡು ಇದನ್ನು ಒಂದು ಸ್ಟ್ರಾಟಜಿಕ್ ಗೇಮ್ ನಡೆಸ್ತಾ ಇರೋದ್ರ ಮಧ್ಯೆ HD Revanna ಅವ್ರನ್ನೂ ಕೂಡ ಹೊರಗೆ ಬಿಟ್ಬಿಟ್ರೆ ಹೇಗೆ ಅನ್ನೋದು ಕೂಡ ಜನಸಾಮಾನ್ಯರ ಮಾತುಗಳು. ಬಟ್ what ever, ನೋಡೋಣ, ಕಾದು ನೋಡೋಣ ಈ ಕೇಸ್ ಏನೇನಾಗುತ್ತೆ ಅಂತ. ಸದ್ಯ ಈ ಥರದ ನೀಚ ಕೃತ್ಯದ ಕತೆಗಳನ್ನು ಕೇಳಿದಾಗಂತೂ ನಮಗೂ ಕೂಡ ತುಂಬ ಆತಂಕವಾಗುತ್ತೆ. ಇನ್ನೂ ಏನೇನು ಹೊರಗೆ ಬರಬೇಕು ಕಾದು ನೋಡೋಣ ಅಂತ ಹೇಳ್ತಾ ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.